ಇಲ್ಲಿಂದ ಹಿಡ್ಕೊಂಡು ಪ್ಯೂರ್ ಕೆಮಿಕಲ್ ನೋಡ್ರಿ.
ಹಾ, ಪೂರಾ ಕೆಮಿಕಲ್.
ಗಿಡದ ಬೆಳವಣಿಗೆ ನೋಡ್ರಿ, ಎಲೆಗಳನ್ನ ನೋಡ್ರಿ ಯಾವ ರೀತಿ ಅವ. ಹೌದಾ? ನೋಡ್ರಿ, ಒಣಗಿದಂಗದ. ಇದೆಲ್ಲ ಪೂರ್ತಿ ಹೈಟ್ ನೋಡ್ರಿ
ಏನು ಮಾಡ್ತಾನಿವ ಏನು ಮಾಡ್ತಾನಿವ ಅಂತ ಇದು ಮಾಡ್ತಾನೆ. ಯಾಕೆ ಬಿಟ್ಟು ಬರ್ಲಕ್ಕೆ ಒಲ್ಲೆ ಅನ್ಸುತ್ತಲ್ಲ.
ನೋಡ್ರಿ. ಹೌದಾ?
ಎಲ್ಲ ಮುಟ್ಟ ಬಿಟ್ಟದ
ರಾಸಾಯನಿಕ ಬಳಕೆ ಆದಂಥ ಬೆಳೆ ಈಗ ಆಲ್ರೆಡಿ ಎಲೆ ಮುಟ್ರುಗೊಳ್ಳಿಕತ್ತಾವ. ಇದು ಪ್ಯೂರ್
ಆ ಕಡೆದು ಆರ್ಗ್ಯಾನಿಕ್.
ಗ್ರೋತ್ ಬೂಸ್ಟರ್ ಆರ್ಗ್ಯಾನಿಕ್. ಇದ್ರ ಎಲೆಗಳನ್ನ ನೋಡ್ರಿ, ಇಲ್ಲೇ ಒಂದೇ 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 ಎರಡು ಸಾಲಿನೊಳಗೆ ನಿಮ್ಗೆ ಫರ್ಕ್ ಕಾಣಿಸ್ತದ.
ಇದು ಹಸಿರು ಅದ, ಅದು ಕಪ್ಪ ಅದ.
ಹಾಂ ಹಾಂ ಹಾಂ
ಇದು ಹಸಿರು ಅದ ಗಡಿ ಗಿಣಿ ಹಸಿರ, ಇದು ಕಪ್ಪ.
ಇದು ಕಪ್ಪ. ಬರೀ ಎರಡು ಸಾಲಿನಾಗ ನಿಮ್ಗೆ ಫರ್ಕ್ ಗೊತ್ತ.
ಒಂದೇ ಪ್ಲಾಟ್ ಮಾತ್ರ.
ಒಂದೇ ಪ್ಲಾಟ್, ಒಂದೇ ದಿನ ಬೆಳೆದದ.
ಹಾ, ಒಂದೇ ದಿನ ಬೆಳೆ.
ಇದು ಎಲ್ಲಿ ತನ ಅದ? ನಿಮ್ಮ ಸೊಂಟದ ಮಟ್ಟಿಗೆ ಅದ ಇದು. ಹೌದಾ? ಅದು ಅದನ್ನ ನೋಡ್ರಿ, ಕೆಮಿಕಲ್ ಹಾಕಿದ್ದು.
ಈಗ
ಹೌದಾ? ನಮಸ್ಕಾರ, ನಾನು ನಿಮ್ಮ Surya Joshi.
ಎಷ್ಟು ತಪ್ಪು ನಾವು ಅಲ್ಲಿ ಹೊಡ್ಲಾದಕ್ಕ.
ಅದು ಹೊಡೆದಿಲ್ರಿ ಹೇಳಕ್ಕಾಗ್ಬೇಕು.
ಸ್ವದೇಶಿ ಬಳಸಿ ದೇಶ ಉಳಿಸು ಅನ್ನೋ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆ ಬಹಳ ವಿಶೇಷವಾಗೋದಿದೆ. ಯಾಕಂತಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತಂದ್ರೆ ಇವತ್ತು ಭಾಳ ಜನ ರೈತರು ಮೂಗು ಮುರಿತಾ ಇದ್ರು. ಆದ್ರೊಬ್ರು ಬಿ ಇ ಟೆಕ್ನಿಕಲ್ ಇಂಜಿನಿಯರ್ ಆದಂಥ ನಮ್ಮ ಸಹೋದ್ಯೋಗಿ ಆದಂಥ ಮಹೇಂದ್ರ ಗುಗ್ರಿ ಅವ್ರದ್ದು ಒಂದು ದೀರ್ಘ ಸಂಚಿಕೆಯನ್ನೇ ಮಾಡ್ಲಿ ಮಾಡ್ಲಿಕ್ಕೆ ಹೊರಡ್ತಾ ಇದ್ದೀವಿ.
ಎರಡು ಅದಕ್ಕೂ ಇದಕ್ಕೂ ಒಂದು ಡೋಸಿಗೆ.
ಏನಪ್ಪ ವಿಶೇಷ ಅಂತಂದ್ರೆ, ಸತತವಾಗಿ ಆರರಿಂದ ಎಂಟು ವರ್ಷದ ಎಂಟು ವರ್ಷ ಆಯ್ತು ಇವತ್ತಿಗೆ ಅವರು ಹೈಯೆಸ್ಟ್ ನಮ್ಮ I M C agro growth booster ಮತ್ತು I M C ಉತ್ಪನ್ನಗಳನ್ನ ಹೈಯೆಸ್ಟ್ ತಮ್ಮ ಕ್ಷೇತ್ರದಲ್ಲಿ ಬಳಸಿ ಒಂದು ಅದ್ಭುತ ಫಲಿತಾಂಶವನ್ನು ಪಡೆದಿದ್ದಾರೆ. ನಾನು ನಿಮಗೆ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಅದ್ರ ಜೊತೆ ಜೊತೆಲಿ ಅವರ ಸ್ವಂತ ಅನುಭವವನ್ನು ತಮ್ಮೊಂದಿಗೆ ಹಂಚ್ಕೋತಾ ಇದ್ದಾರೆ. ಬರ್ರಿ, ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಸರ,
ಸರ್ ನಮಸ್ಕಾರ, ಬರ್ರಿ
ಹೇಗಿದ್ರಿ?
ಸರ್. ಮಸ್ತ್ ಬೆಳೆ ನೋಡಿದ್ರೆ ಗೊತ್ತಾಗ್ತದ.
ಬೆಳೆ ನೋಡಿದ್ರೆ
ಹ್ಞೂ
ಮಸ್ತೇನ್ರಿ, ಜಬರ್ದಸ್ತ್ ಅನ್ನೋ ಹಂಗದ.
ಹೇಳಿ.
ನಮ್ಮ ಸಹೋದ್ಯೋಗಿ ಆದಂಥ ಶ್ರೀ ಮಹೇಂದ್ರ ಗುಗ್ರಿ ಅವರು ತಮ್ಮೊಂದಿಗೆ ಇದಾರ. ಏನಿಲ್ಲ ಸರ್, ನೀವು ಎಂಟರಿಂದ ಹತ್ತು ವರ್ಷ, ಏಳರಿಂದ ಎಂಟು ವರ್ಷ ಆಯಿತು ಸತತವಾಗಿ I M C organic ಉತ್ಪನ್ನಗಳನ್ನ ಬಳಸಿ ನೀವು ಒಂದು ಫಾರ್ಮಿಂಗ್ ಮಾಡ್ತಾ ಇದ್ದೀರಿ. ಕೃಷಿಯಲ್ಲಿ ಒಂದು ಅತ್ಯುತ್ತಮ ಸಾಧನೆ ಮಾಡಿರಿ. ನಮ್ಗೆ ಭಾಳ ದಿವಸ ಆಗಿತ್ತು ನಿಮ್ಮ ಹೊಲಕ್ಕೆ ಭೇಟಿ ಕೊಟ್ಟು ಯಾವ ರೀತಿ ಇದ್ರದ್ದು ಬೆಳವಣಿಗೆ ಅದ. ಮತ್ತು ಭಾಳಷ್ಟು ಜನ ಇವತ್ತಿನ ಪರಿಸ್ಥಿತಿ ಒಳಗೆ ಏನದ ಅಂತಂದ್ರೆ, ಸಾವಯವ ಬೆಳೀರಿ, ರಾಸಾಯನಿಕ ಬಿಡ್ರಿ ಅಂತಂದ್ರೆ ಬಹಳಷ್ಟು ಜನ ರೈತರು ಮೂಗು ಮುರಿತಾರ. ಆದ್ರೆ ಅವರಿಗೆ ಸರಿಯಾದ ಉತ್ತರ ಕೊಡುವುದ ಕೊಡುವುದರ ಒಂದು ರೀತಿಯಲ್ಲಿ ನೀವು ನಿಮ್ಮ ಆ, ಕ್ಷೇತ್ರದಲ್ಲಿ ಬೆಳವಣಿಗೆ ಮಾಡಿ ತೋರಿಸಿರಿ. ಅದಕ್ಕೆ ನೀವು ಒಂದ್ ಸ್ವಲ್ಪ ನಮ್ಮ ರೈತರ ಜೊತೆ ಇದನ್ನ ನಿಮ್ಮ ಅನುಭವನ ಹಂಚಿಕೊಂಡ್ರ ಸ್ವಲ್ಪ ಉಳಿದ ರೈತರಿಗೆ ಅನುಕೂಲ ಆಗ್ತದೆ ಅಂತ ನಮ್ದೊಂದು ಅನಿಸಿಕೆ.
ಇಲ್ಲ ಸರ್, ಈಗ ಏನದ ಈ ಈಗ ಸದ್ಯಕ್ಕೆ ಅಜೆಂಡಾ ರಾಸಾಯನಿಕ ಬಿಡಬೇಕು, ಸಾವಯವ ಮಾಡ್ಬೇಕು ಅನ್ನೋ ಲೆಕ್ಕದಾಗ ನಾವು ಬಂದು ಇದನ್ನ ಮಾಡ್ಕೋತ ಬಂದ್ವಿ.
ಹ್ಮ್ ಹ್ಮ್
ಆದ್ರೆ ಅಷ್ಟೇ ಕಷ್ಟ ಪಟ್ಕೊಂಡಿನಿ.
ಹ್ಮ್
ಬಟ್ ಇವತ್ತು ಫಲ ಸಿಗಾಕತ್ತದ, ಇವತ್ತು ಫಲ ಸಿಗುತ್ತದೆ.
ಇವತ್ತು ಫಲ ಸಿಗ್ಲಿಲ್ಲ.
ನೀವೇ ನೋಡ್ಬೋದು.
ಹ್ಮ್
ಇನ್ನೂ ತನಕ ನಾವು ಗೊಬ್ಬರ ಕಟ್ಟಿಲ್ಲ. ಮೊದಲು ಅದೇ ಸ್ಪ್ರೇ ಕೊಟ್ಟಿದ್ದೇವೆ ನಾವು, ನಮ್ದು ಅಗ್ರೋ ಬೂಸ್ಟರ್ ಅದು.
ಹ್ಮ್
ಮೊನ್ನೆ ಮೊನ್ನೆ ಕಟ್ಟ್ಯಾರ ಗೊಬ್ಬರ. ಎಷ್ಟು ದಿನ ಆಯ್ತು ಅದು? ಮೊನ್ನೆ ಎರಡು ಮೂರು ದಿವಸ ಅಲ್ಲ.
ಸರ್, ಇಲ್ಲ ಸ್ವಲ್ಪ ಕವರ್ ಮಾಡ್ರಿ.
ನಿನ್ನೆ ಬಿಟ್ಟು ಮೊನ್ನೆ ರೀ.
ಹಾಂ, ಈಗ ಎರಡು ಮೂರು ದಿನ ಆಯ್ತು ಕಟ್ಟಿ ಕಟ್ಟಿ ಪ್ಯೂವರ್ ಇದು, ಏನಿಲ್ಲ, ಗೊಬ್ಬರನೇ ಹಾಕಿಲ್ಲ.
ಹ್ಮ್ ನೋಡ್ರಿ, ಏನು ಇಲ್ಲ.
ಎತ್ಕೊಳ್ಳೋದೇ ಗಳೆ ಹೊಡಿ ಸಾಲ ಹಾಕೊಂಡು ಊರ್ಸ್ಕೊಂಡಿವಿ.
ಹ್ಮ್ ಹ್ಮ್ ಬರೇ ಸ್ಪ್ರೇ ಯೂಸ್ ಮಾಡ್ರಿ.
ಬರೇ ಸ್ಪ್ರೇ ಕೊಟ್ಟಿವಿ ನೋಡ್ರಿ. ಆಗ್ರ ಅಗ್ರೋ ಬೂಸ್ಟರ್ ಒಂದಿಟ್ಟು ಬೇವಿನ ಇದು plant care Spray ಕೊಟ್ವಿ.
ಹ್ಮ್ ಹ್ಮ್ plant care. ಹಾಂ
ಈಗಂತೂ ಗೊಬ್ಬರ ಕೊಟ್ಟಿದ್ದನ್ನ ಹತ್ತಿಲ್ಲ, ಮೊನ್ನೆ ನಿನ್ನೆ ಎರಡು ದಿನ ಆಯ್ತು ಕೊಟ್ಟು.
ಹ್ಮ್ ಹ್ಮ್ ಅಲ್ಲ, ನಮ್ಮ ಪ್ರಶ್ನೆಗೆ ನಮ್ಮ ಉತ್ತರ ಏನಂತ, ಈಗ ರಾಸಾಯನಿಕ ಮತ್ತು ಸಾವಯವ.
ಅದ ಹೇಳ್ರಲ್ಲ.
ರಾಸಾಯನಿಕ ನಾವು ಬಹಳಷ್ಟು ಜನ ಬಳಸ್ತಾ ಬಂದ್ರೆ ಆಲ್ರೆಡಿ ಅರವತ್ತೆಪ್ಪತ್ತು ವರ್ಷ ಆಯ್ತು. ಆದ್ರೆ ನಾವು ಸಾವಯವ ಅಂತೇಳಿ ಜನರಿಗೆ ನಾವು ತಿಳುವಳಿಕೆ ಹೇಳಿಕ್ ಹೋದ ಕೂಡಲೇ ಬಹಳಷ್ಟು ಜನ ರೈತರು ಮೂಗು ಮುರಿತಾರೆ. ಅದರಲ್ಲಿ ಇದ್ದಂಥ ಗ್ರೋತ್ ಸಾವಯವದೊಳಗೆ ಇಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ನಿಮ್ಮ ಉತ್ತರ ಏನು?
ಈಗೇನ್ರಿ ಸಾವಯವ ಏನದ
ಅಲ್ಲ, ಇದು I M C ಉತ್ಪನ್ನ ಬಳಸಿದಾಗ ನಿಮಗೆ ಬದಲಾವಣೆ ಏನು ಕಂಡು ಬಂದದ್ದು?
ಬದಲಾವಣೆ ಇದಕ್ಕೆ ನಿಮ್ಮ ಕಣ್ಣು ಮುಂದೆ ಐತಲ್ಲ, ಹುಲಸಾಗಿ ಬೆಳೆದೈತಿ.
ಹ್ಮ್
ನಾವು ರಾಸಾಯನಿಕ ಗೊಬ್ಬರ ಹಾಕಿದ್ರು ಈ ಥರ ಬರಲ್ಲ.
ಬರಲ್ಲ ಇವತ್ತಿನ ಕಾಲದೊಳಗೆ.
ಹಾಂ, ಅಷ್ಟೇ ಎಷ್ಟು ಅವಶ್ಯಕತೆ ಅದ ಅಷ್ಟು ಮಾತ್ರ ಹಾಕ್ಬೇಕು. ನಾವು ಯಥೇಚ್ಛವಾಗಿ ಜಾಸ್ತಿ ಹಾಕೊಂಡು ಹೊಲ ಕೆಡಿಸ್ಕೊಳ್ಕತ್ತೀವಿ.
ಹ್ಮ್ ಹ್ಮ್ ಹಾ
ಈಗ ನಮ್ಮ ಇದು ಇಲ್ಲೇ ಪಕ್ಕಕ್ಕದ ಆ ಹೊಲ್ದಾಗನ ತಿರುಗಾಡಿ ನೋಡ್ರಿ, ಇಲ್ಲಿ ನನ್ನ ಹೊಲ್ದಾಗನ ತಿರುಗಾಡಿ ನೋಡ್ರಿ,
ಈ ಹೊಲನು ಒಂದೇ ದಿನ ಅಂತರದೊಳಗ ಹತ್ತಿ ಬಿತ್ತನೆ ಆಗ್ಯದ. ಇದಕ್ಕೆ ಇವತ್ತು ರೆಗ್ಯುಲರ್ ಪ್ರತಿಯೊಬ್ಬ ರೈತರು ಯಾವ ರೀತಿ ಬಳಸ್ತಾರಲ್ಲ ಅದೇ ರೀತಿ ಗೊಬ್ಬರ, ಯೂರಿಯಾ ಏನ್ ಬೇಕಾಗ್ತದಲ್ಲ ಸಾಮಾನ್ಯವಾಗಿ ಅದನ್ನ ಬಳಸ್ತಾ ಇದಾರೆ. ಇದ್ರ ಬೆಳವಣಿಗೆ ನೋಡ್ಕೋರಿ ನೀವು, ಝೂಮ್ ಮಾಡ್ರಿ ಸರ್. ಈ ಬೆಳೆನು ರಾಸಾಯನಿಕ ಉತ್ಪನ್ನಗಳನ್ನ ಬಳಸಿ ಬೆಳೆಸಿದಂತ ಬೆಳೆ ಅದ, ಹತ್ತಿ ಬೆಳೆನ ಅದ. ನಲವತ್ತೈದು ದಿವಸದ ಬೆಳೆ ಇದದ. ಅದೇ ಸೇಮ್ ನಮ್ಮ ಮಹೇಂದ್ರ ಗುಗ್ರಿ ಅವರು ಸ್ವ ನಿರ್ಧಾರದಿಂದ ಬೆಳೆಸಿದಂತ ಸಾವಯವ ಉತ್ಪನ್ನ ಯಾವ್ದಪ್ಪ I M C agro growth booster ಹಾಕಿ ಹತ್ತಿಯನ್ನು ಬೆಳೆಸಿದಾರ. ಇದ್ರ ವ್ಯತ್ಯಾಸ ನೀವು ಗಮನಿಸಬೇಕು ಇವತ್ತಿಗೆ. ಯಾಕಂತಂದ್ರ ಕೆಮಿಕಲ್ ಯೂಸ್ ಮಾಡಿ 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 ಭೂಮಿ ತಾಕತ್ತು ಕಳೆದು ಹೋಗ್ಯದ. ಈಗ ಹೆಂಗ ಅಡಲ್ಟ್ರೇಷನ್ ಬರ್ತಾ ಅಂತಾರಲ್ಲ, ಆ ಸಿಸ್ಟಮ್ ಒಳಗ ಭೂಮಿಯ ತನ್ನ ಸತ್ವನ್ನೆಲ್ಲ ಕಳ್ಕೊಂಡದ. ಅದಕ್ಕೆ ನೀವು ಒಂದ್ ಸ್ವಲ್ಪ ಸಾವಯವ ಉತ್ಪನ್ನ ಒಂದ್ ಸ್ವಲ್ಪ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿದ I M C agro growth booster use ಮಾಡಿದಾಗ ರಾಸಾಯನಿಕಕ್ಕಿನಾನು
ಒಳ್ಳೆ ರೇಟ್
ಹತ್ತರಿಂದ ಇಪ್ಪತ್ತು ಪಟ್ಟು ಹೆಚ್ಚಿನ ಇಳುವರಿ ತಗೊಳ್ದಲ್ಲದ ಭೂಮಿನ ಕಾಪಾಡ ಮತ್ತು ಹೈಯೆಸ್ಟ್ ರಿಸಲ್ಟ್ ಅನ್ನು
ತೆಗಿಬೋದು, ಭೂಮಿನ ಕಾಪಾಡ್ಬೋದು. ಹ್ಞೂ ಮುಂದೆ ಮುಂದಿನ ಪೀಳಿಗೆಗೆ ಭೂಮಿಯನ್ನು ತೋರಿಸ್ಕೊಡ್ಬೇಕಾಗ್ತದೆ. ನಾವು ರಾಸಾಯನಿಕ ಹಾಕೊಂತ ಹೋದ್ರೆ ಭೂಮಿನೇ ಉಳಿಯಲ್ಲ, ಕಾಂಕ್ರೀಟ್ ಬೆಡ್ ಆಗ್ಬಿಡ್ತದೆ ಅಷ್ಟೇ.
ತೋರಿಸ್ಕೊಡು. ಓಕೆ, ಕಾಂಕ್ರೀಟ್ ಬೆಡ್ ಆಗ್ತದೆ.
ಮುಂದೆ ಏನು ಬೆಳೆಯಂಗಿಲ್ಲ, ಗೊಡ್ಡ ಬರಡು ಭೂಮಿ ಆಗ್ಬಿಡ್ತದೆ ಅಷ್ಟೇ.
ಹಾಂ ಸರ್, ನಿಮ್ಮ I M C ಜೊತೆ ನಿಮ್ಮ ಅನುಭವ ಹೆಂಗ ನಡೆದ ಸರ್?
ಎಲ್ಲ ಒಳ್ಳೆ ಪ್ರಾಡಕ್ಟ್. ನಾವು ಅಗ್ರಿಕಲ್ಚರ್ ಒಂದೇ ಅಲ್ಲ, ಸ್ವಂತಕ್ಕೂ health product, personal products maximum use ಮಾಡಿದ ಮೇಲೆ ಆ ಕಂಪನಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೊರಟೇನಿ.
ಮುಂದೆ ಬರ್ರಿ. ಹ್ಮ್
ಈಗಲೂ ಕೂಡ ಅದೇ ಸುಮಾರು ಎರಡು ಸಾವಿರ ಹದಿನಾರು ಹದಿನೇಳು ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೆ ಅದೇ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ನೋಡಿ.
ಹ್ಮ್ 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 ಹದಿನಾರು ಹದಿನೇಳರಿಂದ ಕಂಟಿನ್ಯೂಸ್ಲಿ ಸತತವಾಗಿ ಒಂದೇ ಒಂದು ಕಂಪನಿ I M C.
ಅದು ಹದಿನಾರು ಹದಿನೇಳು.
ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ಸ್ವದೇಶ ಬಳಸಿ ದೇಶ ಉಳಿಸಿ ಅನ್ನೋದು ಒಂದೇ. ಅದ್ರ ಜೊತೆ ಜೊತೆಲಿ I M C ಒಳಗೆ ಒಂದು ಉನ್ನತ ಮಟ್ಟದ ಸ್ಥಾನವನ್ನು ಅವ್ರು ಗಳಿಸಿದ್ದಾರೆ. ಯಾವ್ದಪ್ಪ ಅಂತಂದ್ರೆ ಈ ಸದ್ಯ ಆಲ್ರೆಡಿ ರೂಬಿ ಸ್ಟಾರ್ ಅಸೋಸಿಯೇಟ್ ಅಂತೇಳಿ ಒಂದು ನಿಮಗೂ ಮನಸ್ಸಿಗೆ ಸಮಾಧಾನ ಆಗ್ಬೋದಲ್ಲ, ನಿಮ್ಮಿಂದ ಒಂದು ನೂರಾರು ಜನ ರೈತರು ಹಾ ಬಿಟ್ಟಿಲ್ಲ.
ಹಾಂ, ರೂಬಿ ಸ್ಟಾರ್, ರೂಬಿ ಸ್ಟಾರ್. ಅಲ್ಲ, ಕಷ್ಟ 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 ಅದ, ಆದ್ರೆ ಅದ್ರ ಬಿಟ್ಟಿಲ್ಲ ಬಿಟ್ಟಿಲ್ಲ ಕಷ್ಟ ಅದ, ಬಿಟ್ಟಿಲ್ಲ.
ಹ್ಮ್ ಅಲ್ಲ, ಈಗ ನಿಮ್ಮಿಂದ ಒಂದು ನೂರಾರು ಜನ ಎಷ್ಟೋ ಸಾವಯವ ಪದ್ಧತಿಯನ್ನ ಅನುಸರಿಸ್ಕೊಂಡಾರ ಅಂತೇಳಿ ನಿಮ್ಗೆ ಅದೊಂದು ಹೆಮ್ಮೆನೂ ಇರ್ಬೇಕಲ್ಲ.
ಹ್ಞೂ ಹಾಂ ಹಾಂ ಬರ್ತಿದೆ, ಬರ ಬರ ಸರ್, ಅದ ಅದ ಬರ ಅದ ಆಯ್ತು.
ಹ? ಹತ್ತಿ ಬೆಳೆ
ಇನ್ನು ಅಲ್ಲಿ ಇನ್ನೂ ಹತ್ತಿ ಐತಿ,
ಹಾ
ಹೆಸರು ಅದ ರೀ.
ಹೆಸರು ಅದ, ಕಬ್ಬು ಅದ, ದ್ರಾಕ್ಷಿ ಅದ, ಮೆಣಸಿನ ಗಿಡನೂ ಹೊಸ್ದಾಗಿ ಹಚ್ಚಿದ್ವಿ.
ಸರ್ ಪವರ್ ಇನ್ನ ಇದೇ ರೀತಿ ಮಹೇಂದ್ರ ಸರ್ದ ನೆಕ್ಸ್ಟ್ ಬೆಳೆ ಯಾವ್ದಪ್ಪ ಅಂತಂದ್ರ ಹೆಸರು.
ಹೆಸರು. ಮತ್ತೆ ಇನ್ನೊಂದು ಯೂಸ್ ಮಾಡ್ಲಾರ್ದವಲ್ಲ ಹತ್ತಿ,
ಹತ್ತಿ
You ಹಾ
I M C booster,
ರಾಸಾಯನಿಕ ಯೂಸ್ ಮಾಡಿ.
I M C booster use ಮಾಡ್ಲಾರ್ದು ಹೊಲನೂ ಅದ ರಾಸಾಯನಿಕ.
ರಾಸಾಯನಿಕ ಯೂಸ್ ಮಾಡಿದ ಹೊಲ.
ಅಂದ್ರೆ ರೈತರಿಗೆ ಪ್ರತಿಯೊಂದು ತಿಳುವಳಿಕೆ ಬರ್ಲಿ ಅಂತೇಳಿ ಅವ್ರ ಪ್ರಯತ್ನ ಒಂದು ಮೆಚ್ಚಬೇಕು ನಾವ್ ಇವತ್ತು.
ಹಾಂ, ಪ್ರಾಕ್ಟಿಕಲಿ ಪ್ರಾಕ್ಟಿಕಲಿ ನಾವೇ ಮಾಡೋದು.
ಯಾಕಂದ್ರೆ ನಾವು ಸುಮ್ಮನೆ ಏನೋ ಒಂದು ಬಿಸ್ನೆಸ್ ಹೇಳೋದಲ್ಲ, ಪ್ರಾಕ್ಟಿಕಲಿ ಒಂದು ವಾಸ್ತವಿಕ ರೀತಿಯೊಳಗೆ ನಿಮಗೆ ಹೆಂಗ್ ಅದ್ರದ್ದು ರಾಸಾಯನಿಕ ಬರ್ತದ ಮತ್ತು ಸಾವಯವ ಬರ್ತದ ಒಂದು ಕಂಪ್ಲೀಟ್ ಉದಾಹರಣೆ ನಿಮಗೆ ಸಿಗ್ತದ. ವಿಡಿಯೋ ಲೆಂತ್ ಆದ್ರೂ ನೋಡ್ರಿ ನೀವು, ಆದಷ್ಟು ಸಾವಯವ ಬಳಸೋದ್ರಿಂದ ಎಲ್ಲರಿಗೂ ಹೆಲ್ಪ್ ಆಗ್ತದ. ಹಾ, ಇಷ್ಟು ಹೇಳ್ತಾ ಇದು ಮೊದಲನೇ ಸಂಚಿಕೆ ಹತ್ತಿ ಹೊಲದ್ದು ಮುಗಿಸ್ತೀವಿ.